ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸರಸ್ವತಿ. ನಾನಿವತ್ತು ಫೇಸ್ಗೆ ಮನೆಯಲ್ಲೇ ಒಂದು ಕೆಲವೊಂದು ಇಂಗ್ರೀಡಿಯೆಂಟ್ಸಿಂದ ಮುಖನ ಫೇಶಿಯಲ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕೆ ಫೇಶಿಯಲ್ ಮಾಡ್ಕೊತಾ ಇದ್ದೀನಿ ಅಂತಂದರೆ, ನಾನು ನಮ್ಮ ರಿಲೇಷನಲ್ಲೊಂದು ಮದುವೆ ಇದೆ, ಅದಕ್ಕೆ ನಾನಿವಾಗ ಫೇಸ್ ಪ್ಯಾಕನ್ನು ಹಾಕ್ಕೊತಾ ಇದ್ದೀನಿ. ಮನೇಲಿರೋಂಥ ಕೆಲವೊಂದು ಐಟಮ್ಗಳಿಂದ ನಾನು ಫೇಶಿಯಲ್ ಮಾಡ್ಕೊತೀನಿ. ಯಾವ ರೀತಿ ಮಾಡ್ಕೊತೀನಿ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ಹಾಗೆ ಎರಡು ರೂಪಾಯಿ ಖರ್ಚಿದ್ರೆ ಸಾಕು ನಾವು ಈ ಫೇಶಿಯಲ್ ಮಾಡ್ಕೊಳೋದಕ್ಕೆ. ಮನೆಯಲ್ಲೇ ಇರೋಂಥ ಕೆಲವು ಐಟಮ್ಗಳಿಂದ ನಾನು ಮಾ ಈ ರೀತಿ ಮಾಡ್ಕೊತೀನಿ. ನೀವು ಸಹ ನೋಡಿ, ಇಷ್ಟ ಆದರೆ ಖಂಡಿತ ನೀವು ಒಂದು ಸರಿ ಟ್ರೈ ಮಾಡಿ. ಯಾವ ರೀತಿ ಮಾಡ್ಕೊತೀನಿ ಅಂತ ಬನ್ನಿ ತೋರಿಸ್ತೀನಿ. ನಮಗೆ ಫಸ್ಟು ಬೇಕಾಗಿರೋಂಥದ್ದು ಟೊಮಟ. ನಾವು ಟೊಮಟನ ಈ ರೀತಿ ಎರಡು ಭಾಗವಾಗಿ ಮಾಡ್ಕೊಳ್ಳೋಣ.
ಅಮ್ಮ ಕಮ್ಮ ಕಲಮ ಕಲಕಲಮ.
ಸುಮ್ಮನೆ ಇರಬೇಕು. ಹಾಗೆ ನಮಗೆ ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಇದು. ನಮಗೆ ಟೊಮಟ ಮತ್ತು ಸಕ್ಕರೆ ಬಂದು ನಮಗೆ ಸ್ಕ್ರಬ್ಬಿಂಗ್ ಹಂಗೆ ವರ್ಕ್ ಮಾಡುತ್ತೆ. ನಮ್ಮ ಮುಖದಲ್ಲಿರೋಂಥ ಡಾರ್ಕ್ ಸರ್ಕಲ್ನ ರಿಮೂವ್ ಮಾಡೋದಕ್ಕೆ ಸಕ್ಕರೆ ಬೇಕಾಗುತ್ತೆ. ಸಕ್ಕರೆ ತುಂಬ ಚೆನ್ನಾಗಿ ಕೆಲಸವನ್ನು ಮಾಡುತ್ತೆ. ಹಾಗೆ ಟೊಮಟೊ ಅಷ್ಟೇ, ನಮ್ಮ ಮುಖದಲ್ಲಿರೋಂಥ ಗ್ಲೋನ ಎತ್ತಿ ತೋರಿಸೋದಕ್ಕೆ ಟೊಮಟೊ ಯೂಸ್ ಆಗುತ್ತೆ. ಹಾಗೆ ನಮಗೆ ಬೇಕಾಗಿರೋ ಎರಡು ರೂಪಾಯಿ ಬ್ರೂ ಕಾಫಿ ಪುಡಿ ನಾನು ಯೂಸ್ ಮಾಡೋಂಥದ್ದು. ನೀವು ಮನೇಲಿ ಯಾವ ಥರ ಕಾಫಿ ಪುಡಿ ಯೂಸ್ ಮಾಡ್ತೀರೋ ಅದನ್ನೇ ಸಹ ನೀವು ಯೂಸ್ ಮಾಡ್ಕೊಬೋದು. ಮುಖದಲ್ಲಿರುವಂಥ ಕಪ್ಪು ಕಲೆಗಳನ್ನೆಲ್ಲ ಇದು ಕಾಫಿ ಪೌಡರ್ ಈಸಿಯಾಗಿ ರಿಮೂವ್ ಮಾಡುತ್ತೆ. ನಮ್ಮ ಮನೇಲಿ ನಾವೇ ಕೆಮಿಕಲ್ ಇಲ್ದಿರ ಯೂಸ್ ಮಾಡ್ಕೊಳೋ ಅಂಥ ಇಂಗ್ರೀಡಿಯೆಂಟ್ಸು. ಇದನ್ನು ಯಾವ ರೀತಿ ಮುಖಕ್ಕೆ ಅಪ್ಲೈ ಮಾಡ್ಕೊಳೋದಂತ ತೋರಿಸ್ತೀನಿ. ಇಲ್ಲಿ ನೋಡಿ, ನಾನು ಈ ಕಡೆ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಮಗಳು ಹಿಂದೆ ಕುತ್ಕೊಂಡು ಕಿಟಕಿಯಲ್ಲಿ ಆಟ ಆಡ್ತಾವಳೆ. ಕಿಟಕಿಯಲ್ಲಿ ಆಟ ಆಡ್ತಾ ಇದ್ದಾಳೆ. ಹಾಂ, ಹೌದಾ? ಈಗ ಮುಖ ತೊಳ್ಕೊಬರೋಣ. ಫಸ್ಟು ಮುಖ ತೊಳ್ಕೊಂಡು ಆಮೇಲೆ ನಾನು ತೋರಿಸಿರೋ ಐಟಮ್ನ ಯಾವ ರೀತಿ ಮುಖಕ್ಕೆ ಅಪ್ಲೈ ಮಾಡೋದಂತ ತೋರಿಸ್ತೀನಿ. ಮುಖ ತೊಳ್ಕೊಬರ್ತೀನಿ ಈಗ. ನೋಡಿ, ಮುಖ ತೊಳ್ಕೊಬಂದಿದ್ದೀನಿ. ಈ ರೀತಿ ಇದೆ ನನ್ನ ಮುಖ. ನಾವು ಅವ ವಾರಕ್ಕೆ ಎರಡು ಮೂರು ಸರಿ ಈ ರೀತಿ ಮಾಡಿಕೊಂಡ್ರೆ ನೋಡಿ, ಈ ರೀತಿ ಬ್ಲಾಕ್ ಸರ್ಕಲ್ ಇದೆಯಲ್ಲ, ಇವೆಲ್ಲನೂ ಸ್ವಲ್ಪ ಲೈಟ್ ಆಗುತ್ತೆ. ಆದರೆ ಈ ಥರ ಪಿಗ್ಮೆಂಟೇಷನ್ನು ಕಂಪ್ಲೀಟಾಗಿ ಹೋಗೋದಿಲ್ಲ. ಆದರೆ ಡಾರ್ಕಾಗಿ ಕಾಣಿಸೋದು ಲೈಟಾಗಿ ಕಾಣಿಸುತ್ತೆ. ಮತ್ತು ಜಾಸ್ತಿ ಹರಳೋದಿಲ್ಲ ಇದು, ಹಾಗೆ ಕಮ್ಮಿಗೆ ಇರುತ್ತೆ. ಬನ್ ಎಷ್ಟಿದೆಯೋ ಅಷ್ಟೇ ಇದೆ ನನ್ನ ಮುಂಗು. ಎರಡೂವರೆ ವರ್ಷ ಆಗಿದೆ ನನಗೆ ಬಂದಿದ್ದು, ಎರಡು ವರ್ಷದಿಂದ ಹಾಗೇ ಇದೆ. ಯಾಕಂದರೆ ಆವಾಗವಾಗ ಏನಾದರೂ ಮನೆಯಲ್ಲೇ ಕೆಲವೊಂದು ಇಂಗ್ರೀಡಿಯೆಂಟ್ಸಿಂದ ನಾನು ಮುಖಕ್ಕೆ ಅಪ್ಲೈ ಮಾಡ್ಕೊತಾ ಇರ್ತೀನಿ. ನಾನು ಜಾಸ್ತಿ ಅಪ್ಲೈ ಮಾಡೋದು ಈ ಟೊಮಾಟೊ, ಯಾಕಂದರೆ ಟೊಮಾಟೊ ಮನೆಯಲ್ಲೇ ಇರುತ್ತೆ, ಹಾಗಾಗಿ ಜಾಸ್ತಿ ನಾನು ಟೊಮಾಟೊನೇ ಯೂಸ್ ಮಾಡ್ತೀನಿ. ಇದು ಜಾಸ್ತಿ ಆಗದೆ ಲೈಟಾಗೇ ಇರುತ್ತೆ ಅಷ್ಟೇ, ಜಾಸ್ತಿ ಸ್ಪ್ರೆಡ್ ಕೂಡ ಆಗೋದಿಲ್ಲ ಇದು, ಕಮ್ಮಿಗೆ ಹಂಗೆ ಇರುತ್ತೆ. ಹಾಗಾಗಿ ಇದು ಕೆಲವೊಂದು ಐಟಮ್ಗಳನ್ನ ಮನೆಯಲ್ಲೇ ಇರೋವಂಥ ಐಟಮ್ ಇಟ್ಕೊಂಡು ಮುಖಕ್ಕೆ ಆವಾಗವಾಗ ಫೇಸ್ ಪ್ಯಾಕ್ ಮಾಡ್ಕೊತಾ ಇದ್ದರೆ ನಮ್ಮ ಮುಖನೂ ಗ್ಲೋಗೆ ಇರುತ್ತೆ. ಈ ಡಾರ್ಕ್ ಸರ್ಕಲ್ಸ್ ಕೂಡ, ಮುಂಗು ಅಂತೇನಿದೆಯೋ ಅದು ಕೂಡ ಕಮ್ಮಿ ಈಗ ಲೈಟಾಗಿ ಕಾಣುತ್ತೆ, ಡಾರ್ಕಾಗಿ ಎತ್ತು ಕಾಣಿಸಲ್ಲ. ಮತ್ತು ಮುಖ ಎಲ್ಲ ಜಾಸ್ತಿ ಆಗೋದು ಕೂಡ ಕಮ್ಮಿಗೆ ಕಮ್ಮಿ ಆಗುತ್ತೆ. ಸರಿ ಬನ್ನಿ, ನಾನು ಆಗಲೇ ತೋರಿಸಿದ್ನಲ್ಲ ಸಕ್ಕರೆ ಮತ್ತು ಕಾಫಿ ಪೌಡರ್ನ ನಾನು ಮುಖ ತೊಳ್ಕೊಬಂದಿದ್ದೀನಿ, ಹಾಗೆ ಅಪ್ಲೈ ಮಾಡ್ಕೊತೀನಿ. ಈ ಸಕ್ಕರೆ ಏನಿದೆ ಅದು ನಮಗೆ ಸ್ಕ್ರಬ್ಬಾಗಿ ಕೆಲಸ ಮಾಡುತ್ತೆ, ತುಂಬ ನೀಟಾಗಿ. ನೋಡಿ ಈ ರೀತಿ. ಯಾಕೆಂದರೆ ಸಕ್ಕರೆ ಅಲ್ವಾ, ಸಕ್ಕರೆ ಸ್ಕ್ರಬ್ಬಾಗಿ ವರ್ಕ್ ಮಾಡುತ್ತೆ. ಬ ಬ್ಲ್ಯಾಕ್ ಸರ್ಕಲ್ಸ್ ಏನಿದೆಯೋ ನಮ್ಮ ಮುಖದಲ್ಲಿ ನ್ಯಾಚುರಲ್ ಆಗಿರುತ್ತೆ, ಮತ್ತು ನಾವು ಮನೆಯಲ್ಲೇ ಮಾಡ್ಕೊಂಡಂಗಿರುತ್ತೆ. ನಾನು ಜಾಸ್ತಿ ಹಬ್ಬಗಳ ಟೈಮಲ್ಲಿ ಮಾಡ್ಕೊಳತ್ತೆ, ಹಬ್ಬ ಎರಡು ಮೂರು ದಿನ ಇದ್ದಂಗೆ ಮಾಡ್ಕೊತೀನಿ, ಮುಖ ತುಂಬ ಗ್ಲೋ ಆಗಿರುತ್ತೆ. ಈಗ ಮಾಡ್ಕೊತಾ ಇರೋ ಕಾರಣ ಒಂದು ಮದುವೆ ಇದೆ ರಿಲೇಷನದ್ದು, ಸೊ ಅದಕ್ಕೆ ಮಾಡ್ಕೊತಾ ಇದ್ದೀನಿ. ಹಾಗೆ ನಿಮಗೂ ಸಹ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ. ಒಂದು ಹತ್ತು ನಿಮಿಷ ಇದೇ ರೀತಿ ಮಾಡ್ಕೊಳ್ಳಿ. ಲಿಪ್ಸ್ ಹತ್ರ ನೋಡಿ ಈ ಥರ ಬ್ಲಾಕ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ.
ಮತ್ತು ಕತ್ತು ಸಹ ಮಾಡ್ಕೊಳ್ಳಿ. ಮತ್ತು ಈ ಥರ ಮಸಾಜ್ ಮಾಡ್ಕೊಂಡಿದ್ದಾದಮೇಲೆ ಮಾಡ್ಕೊಂಡಿದ್ದಾದಮೇಲೆ ಏನು ಮಾಡ್ತೀರಾ ಅಂದರೆ ಒಂದು ಸರಿ ಎಲ್ಲ ಪ್ಯಾಕ್ ಮಾಡ್ಕೊಳ್ಳೋಣ. ನೋಡಿ, ಟೊಮೆಟೊ ಇರುತ್ತಲ್ಲ, ಈ ರೀತಿ ಪ್ಯಾಕ್ ಮಾಡಿಕೊಂಡು ಒಂದು ಹತ್ತು ಸ್ವಲ್ಪ ಡ್ರೈ ಆಗಲಿ, ಆಮೇಲೆ ನಿಮಗೆ ಸಿಗ್ತೀನಿ ಡ್ರೈ ಆದಮೇಲೆ.
Podigidega. Kala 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 kapri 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 kapri.
ಮಾತಾಡು. ಹ್ಞೂ, ನಮಸ್ಕಾರ ಮಾಡು. ನೀಟಾಗಿ ಮಾಡು. ಹಾರ್ಟ್ ಮಾಡಿಬಿಡು. ಹಾರ್ಟ್ ಹಂಗೇನು ಹಾರ್ಟ್ ಮಾಡೋದು? ನೀಟಾಗಿ ತೋರಿಸ್ಬೇಕು, ನೀಟಾಗಿ ತೋರಿಸು. ಕಾಣಿಸ್ತಾ ಇಲ್ಲ ಅವ್ರಿಗೆ. ಹಿಂಗೆ ಮಾಡು, ಇವಾಗ ಮಾಡು ಹಾರ್ಟ್. ಹ್ಞೂ, ಬೋ ತಿಂದ? ಬೋ ತಿಂದೆ? ಏನು ತಿಂದೆ?
ಅನ್ನ ಸಾರು.
ಅನ್ನ ಸಾರಾ?
ತುಪ್ಪ ಅನ್ನದ.
ತುಪ್ಪ ಅನ್ನ ಸಾರು ತಿಂದೆ? ಚೆನ್ನಾಗಾಯ್ತಾ? ಹ್ಞೂ
ನಿಗೆ ಇದು ಬರುದ ಇದ ಇದ
ಹ್ಞೂ ಹ್ಞೂ
ಬರುದ.
ಹ್ಞೂ ಹ್ಞೂ ನೀಟಾಗಿ ಹೇಳು. ಹ್ಞೂ, ಜೋರಾಗಿ ಹೇಳ್ಬೇಕು, ಕೇಳಿಸಲ್ಲ. ಹಾಂ.
ನೋಡಿ, ಇಪ್ಪತ್ತು ನಿಮಿಷ ಆಗೇ ಬಿಟ್ಟಿದೆ. ಈಗ ಎಲ್ಲ ಡ್ರೈ ಆಗಿದೆ. ಈಗ ನಾವು ಇದನ್ನು ನಾವು ಆಗಲೇ ಕಟ್ ಮಾಡಿ ಉಜ್ಕೊಂಡಿದ್ವಲ್ಲ ಟೊಮೊಟೊ, ಅದೇ ಟೊಮೊಟೊಯಿಂದ ಮತ್ತೆ ಇದನ್ನು ಟೊಮೊಟೊಯಿಂದ ನಾವು ಆ ರೀತಿ ಉಜ್ಜೋದ್ರಿಂದ ಟೈಟ್ ಆಗಿರುತ್ತೆಲ್ಲ ಮುಖ. ಸ್ಕಿನ್ ಲೂಸ್ ಆಗಿದ್ರೂ ಕೂಡ ಸಕ್ಕರೆಯಿಂದ ಮುಖ ತುಂಬ ಟೈಟ್ ಆಗಿರುತ್ತೆ, ಸ್ಕಿನ್ನು ಕೂಡ ತುಂಬ ಟೈಟಾಗಿ ಇರುತ್ತೆ. ಅದಕ್ಕೆ ನಾವು ಅದೇ ಟೊಮೊಟೊನಿಂದ ಚೆನ್ನಾಗಿ ಉಜ್ಜೋದ್ರಿಂದ, ಮಸಾಜ್ ಮಾಡ್ಕೊಳೋದ್ರಿಂದ ಲೂಸ್ ಬೀಳುತ್ತೆ ಸ್ಕಿನ್ನು ಕೂಡ, ಮತ್ತು ನಾವು ಮುಖ ವಾಶ್ ಮಾಡ್ದಂಗೆ ಇರುತ್ತೆ. ನೋಡಿ, ಟೊಮಾಟೊಯಿಂದ ಮತ್ತೊಂದು ಸರಿ ನೀಟಾಗಿ ಉಜ್ಕೊತಾ ಇದ್ದೀನಿ.
ನೀವು ನೋಡ್ತಾ ಇರ್ಬೋದು, ಟೊಮಾಟೋದಿಂದ ಉಜ್ಜಬೇಕಾದ್ರೇ ಮುಖ ಎಷ್ಟು ಗ್ಲೋ ಆಗಿ ಕಾಣಿಸ್ತಿದೆ ಮತ್ತು ಮೂಗು ಕೂಡ ಲೈಟಾಗಿ ಕಾಣ್ತಾ ಇದೆ. ಇದೇ ರೀತಿ ನಾವು ವಾರಕ್ಕೆ ಎರಡು ಮೂರು ಸಾರಿ ಮಾಡಿಕೊಂಡ್ರೆ ಮುಖನೂ ತುಂಬ ಗ್ಲೋ ಆಗಿ ಇರುತ್ತೆ, ನೋಡೋಕೆ ನೀಟಾಗಿರುತ್ತೆ. ಮೂಗು ಸಹ ತುಂಬ ಡಾರ್ಕಾಗಿ ಕಾಣಿಸಲ್ಲ, ಲೈಟಾಗಿ ಕಾಣ್ ಮುಖದಲ್ಲಿರುವ ಪಿಂಪಲ್ಸ್, ಬ್ಲಾಕ್ ಕ ಚುಕ್ಕೆಗಳೇನಿರುತ್ತೆ ಅದೆಲ್ಲನೂ ರಿಮೂವ್ ಆಗುತ್ತೆ. ನೋಡೋದಕ್ಕೆ ತುಂಬ ನೀಟಾಗಿರುತ್ತೆ. ನೋಡಿ, ನಾನು ಈಗ ಹೋಗಿ ಮುಖ ತೊಳ್ಕೊಬಂದೆ. ಮುಖ ತೊಳ್ಕೊಬಂದ್ಮೇಲೆ ನಿಮ್ಗೆ ಗೊತ್ತಾಗ್ತಾ ಇದೆ ಯಾವ ರೀತಿ ಇದೆ ಅಂತ. ಲಿಪ್ಸ್ ಸುತ್ತು ಬ್ಲಾಕ್ ಸರ್ಕಲ್ಸ್ ಕೂಡ ಎಲ್ಲ ರಿಮೂವ್ ಆಗಿರುತ್ತೆ, ತುಂಬ ನೀಟಾಗಿರುತ್ತೆ. ಅದು ಮಾಡ್ಕೊಳೋದ್ರಿಂದ ಎರಡು ರೂಪಾಯಿ ಖರ್ಚಲ್ಲಿ ಸಿಂಪಲಾಗಿ ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥ ಫೇಸ್ ಪ್ಯಾಕ್ ಇದು. ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ರಿಸಲ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟಲ್ಲಿ ಕಮೆಂಟ್ ತಿಳಿಸಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಫ್ರೆಂಡ್ಸ್ಗೆ, ಫ್ಯಾಮ್ಲಿಗೆ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಯಾವ ರೀತಿ ಬಂದಿದೆ ಅಂತ ಕಮೆಂಟಲ್ಲಿ ಕಮೆಂಟ್ ತಿಳಿಸೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. Thank you so much. Next ವಿಡಿಯೋದಲ್ಲಿ ಸಿಗ್ತೇನೆ.